A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪವಾಡ ರಹಸ್ಯ ಬಯಲು ಮಾಡಿದ ಶಿಕ್ಷಕ ಕೊಟ್ರಯ್ಯ ಹೆಬ್ಬಾಳ್. ಸಿಂದಗಿ: ಪಾತ್ರೆಯಲ್ಲಿ ಒಣಗಿದ ಕಸದ ಮೇಲೆ ತುಪ್ಪ ಹಾಕಿ ಬೆಂಕಿ ಹಚ್ಚುವ ಮೂಲಕ ಪವಾಡ ಬಯಲು ಕಾರ್ಯಕ್ರಮ ಬಸವನ ಬಾಗೇವಾಡಿ ತಾಲೂಕಿನ ಹಾಲಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕ ಕೊಟ್ರಯ್ಯ ಹೆಬ್ಬಾಳ್ ನಡೆಸಿಕೊಟ್ಟರು. ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಅವರು ಪವಾಡ ಬಯಲು ಕಾರ್ಯಕ್ರಮ ನಿರ್ವಹಿಸಿ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕವಾಗಿ ನಾವು ಸಮಾಜದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದಿದ್ದರೂ ಮೂಢನಂಬಿಕೆಗಳು ವಿರಾಜಮಾನವಾಗಿ ರಾರಾಜಿಸುತ್ತಿವೆ. ಅಮಾಯಕ ಜನರು ಇನ್ನು ಮೌಢ್ಯಕ್ಕೆ ಬಲಿಯಾಗುತ್ತಿದ್ದಾರೆ ಎಂದು ವಿಷಾದಿಸಿದರು. ಪ್ರಸ್ತುತ ಸಮಾಜದಲ್ಲಿ ಪ್ರತಿಯೊಬ್ಬರು ವಿದ್ಯಾವಂತರಾಗುತ್ತಿರುವುದು ಸಂತೋಷದ ಸಂಗತಿ. ಅಕ್ಷರಸ್ಥರಾಗುತ್ತಿದ್ದಂತೆ ಮೌಢ್ಯವು ಹೆಚ್ಚು ಹೆಚ್ಚಾಗುತ್ತಿರುವುದು ದುರಂತ. ದೇವರ ಹೆಸರಿನಲ್ಲಿ ಮೋಸ ಮಾಡುವವರು, ಶಾಸ್ತ್ರ ಭವಿಷ್ಯ ಹೇಳುವಂತಹ ಆಚರಣೆಗಳು ಸಮಾಜದಲ್ಲಿ ಕಾಣಿಸುತ್ತಿವೆ. ಎಲ್ಲಿಯ ತನಕ ಮೋಸ ಹೋಗುವವರು, ಇಂತಹ ಆಚರಣೆಯನ್ನು ನಂಬುವರೋ ಅಲ್ಲಿಯವರೆಗೆ ಇದನ್ನೇ ಬಂಡವಾಳ ಮಾಡಿಕೊಂಡು ಜನರನ್ನ ವಂಚಿಸುವವರು ಇರುತ್ತಾರೆ ಎಂದು ಎಚ್ಚರಿಸಿದರು. ಮಾಧ್ಯಮಗಳು ಕೂಡ ಮೂಢನಂಬಿಕೆಗಳನ್ನ ವಿಜೃಂಭಣೆಯಿಂದ ತೋರಿಸುತ್ತವೆ. ಮೂಢನಂಬಿಕೆಗಳಿಂದ ಸಾಕಷ್ಟು ಮೋಸ ಹೋಗುತ್ತಿದ್ದಾರೆ. ಇದನ್ನ ತಡೆಗಟ್ಟಲು ನಾವು ಮೌಢ್ಯದಿಂದ ಆಚೆ ಬರಬೇಕು. ಸಮಾಜದಲ್ಲಿ ಮೂಢನಂಬಿಕೆಗಳು ಇಂದಿಗೂ ಆಚರಣೆಯಲ್ಲಿವೆ. ಜನರು ನಂಬುತ್ತಿದ್ದಾರೆ. ಗ್ರಾಮೀಣ ಭಾಗದ ಅನಕ್ಷರಸ್ಥ ಜನರು ಇವೆಲ್ಲವನ್ನ ನಂಬಿ ಮೋಸ ಹೋಗುತ್ತಿದ್ದಾರೆ. ಜನರಲ್ಲಿ ಜಾಗೃತಿ ಮೂಡಿಸಲು ಇಂದು ನಡೆಯುತ್ತಿರುವ ಕಾರ್ಯಕ್ರಮ ಅರ್ಥಗರ್ಭಿತವಾಗಿದೆ. ಪವಾಡ ರಹಸ್ಯ ಬಯಲು ಮಾಡುವ ಮೂಢನಂಬಿಕೆಗಳು ಮಟ್ಟ ಹಾಕಲು, ಮುಕ್ತ ಜನರ ಮೋಸ ಹೋಗದಂತೆ ವೈಜ್ಞಾನಿಕ ವೈಚಾರಿಕ ಬೆಳೆಸಲು ಪವಾಡ ರಹಸ್ಯ ಬಯಲು ಮೂಲಕ ಯಾವ ರೀತಿ ಆಚರಣೆ ಆಗುತ್ತಿವೆ ಮತ್ತು ಅಮಾಯಕರನ್ನ ಯಾವ ರೀತಿ ನಂಬಿಸಿ ವಂಚನೆ ಮಾಡುತ್ತಾರೆ ಎಂಬ ಬಗ್ಗೆ ಜಾಗೃತಿ ಮೂಡಿಸಿ ನಿಜವಾದ ರೂಪ ತೋರಿಸಿ ಮಕ್ಕಳಿಗೆ ಅರಿವು ಮೂಡಿಸಿದರು. ಪವಾಡ ಮಾಡಿ ಮಕ್ಕಳಿಗೆ ತೋರಿಸುವ ಕಾರ್ಯಕ್ರಮಗಳು ಬರಿ ಕೈಯಿಂದ ವಿಭೂತಿ ನೀಡುವುದು, ತೆಂಗಿನಕಾಯಿಯಲ್ಲಿ ರಕ್ತ ಬರುವುದು, ತೆಂಗಿನಕಾಯಿ ಮೇಲೆ ಕರ್ಪೂರ ಹಚ್ಚಿ ಕಾಯಿ ಒಡೆಯುವುದು, ನಿಂಬೆಹಣ್ಣು ಶೀಳಿದರೆ ರಕ್ತ ಬರುವುದು, ಕಾಗದಕ್ಕೆ ತುಪ್ಪ ಹಾಕಿದರೆ ಬೆಂಕಿ ಹೊತ್ತಿ ಉರಿಯಾಗುವುದು, ತೆಂಗಿನಕಾಯಿಯಲ್ಲಿ ಹೂ ಬರುವುದು, ಗಾಳಿಯಲ್ಲಿ ವಿಭೂತಿ, ಚೈನು ಉಂಗುರು ಮಾಯ ಮಾಡುವುದು, ಇಸ್ಪೆಟ್ ಎಲೆಯ ಮೇಲೆ ಇರುವ ನಂಬರ್ ಮಾಯ ಮಾಡುವುದು, ಕಾರ್ಯಕ್ರಮದಲ್ಲಿ ಕಾಗದದ ಮೇಲೆ ಅಕ್ಷರ ಬರೆದು ತೋರಿಸುವುದು, ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪವಾಡ ಬಯಲು ಮಾಡಿ ಮಕ್ಕಳಿಗೆ ತೋರಿಸಿ ವಿಷಯ ಪರಿಹಾರ ಮಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಯಡ್ರಾಮಿ, ಶಿಕ್ಷಣ ಸಂಯೋಜಕ ಬಿಬಿ ಪಾಟೀಲ್, ಕನ್ನೊಳ್ಳಿ ವಲಯದ ಸಿಆರ್ಪಿ ಸೋಮೇಶ್ ಗೌಡ ಪಾಟೀಲ್, ಶಾಲೆಯ ಹಿರಿಯ ಶಿಕ್ಷಕ ಚಂದ್ರಶೇಖರ್ ಬುಯ್ಯಾರ್, ಮುಖ್ಯಗುರು ನಿಂಗನಗೌಡ ಪಾಟೀಲ್, ಸಿದ್ದಲಿಂಗಪ್ಪ ಪೋದಾರ್, ಬಸವರಾಜ ಅಗಸರ್, ಸುಮಂಗಲ ಕೆಂಬಾವಿ, ಪಿವಿ ಕುಲಕರ್ಣಿ, ಶಿವಶರಣ ಕಂಟಿಗೊಂಡ, ದಯಾನಂದ ಅಂಬಿಗೇರ್, ಈಶ್ವರಿ ನಾಗಾಟಾನ್, ಸಿದ್ದು ತಳವಾರ್, ಬೋರಮ್ಮ ಬಿರಾದಾರ್, ಅರ್ಚನಾ ಬಿರ್ಗೊಂಡ, ಸೋಮಯ್ಯ ಬಿಜಾಪುರ, ಶಿಕ್ಷಕ ಬಾಗಣ್ಣ ಗೋಲ್ಗೇರಿ, ಶಿಕ್ಷಕ ಚಂದ್ರಶೇಖರ್ ಬುಯ್ಯಾರ್, ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸ್ವಾಮಿದು, ಬಾಬಂದು, ಆದ್ರೆ ನಿಂಬೆ ಹಣ್ಣು ನಮ್ದು. ಈ ರೀತಿಯಾಗಿ ಅವರು ಏನ್ ಮಾಡ್ತಿದ್ರು? ಹೆಸ್ತಿದ್ರು. ಏನನ್ನ? ನಿಂಬೆ ಹಣ್ಣನ್ನ ಹೆಸ್ತಿದ್ರು. ಏನ್ ಬರ್ತಾ ಇದೆ? ಓ, ಕೆಂಪು ಬಣ್ಣ ಬರ್ತಾ ಇದೆ. ಹಾಗಾದ್ರೆ ಕೆಂಪು ಬಣ್ಣವನ್ನ ಅವ್ರು ಏನಂತ ಬಿಂಬಿಸ್ತಿದ್ರು? ರಕ್ತ. ಓ, ರಕ್ತ ಬರಕುಂತತಿ. ನಾವ್ ಅದನ್ನ ಏನ್ ಮಾಡ್ತಿದ್ವಿ? ಇದು ನಿಜವಾದ ರಕ್ತ ಅಂತಂದ ನಾವು ನಂಬ್ತಿದ್ವಿ. ಇದು ನಿಜವಾದ ರಕ್ತ ಅಲ್ಲ ಇದು. ಹಾಗಾದ್ರೆ ಏನಾಗಿರ್ತತಿ? ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡಬಹುದು. ಒಂದು ನಿಂಬೆ ಹಣ್ಣನ್ನ ತಗೊಂಡು, ಈ ಚಾಕು ಅಂತ ಇದೆಯಲ್ಲ, ಈ ಚಾಕುನು ಕೂಡ ನಾವು ತಗೊಂಡೋಗಿಲ್ಲ. ಈ ಚಾಕು ಯಾರ ಕೊಟ್ರ? ಬಾಬಾ ಕೊಟ್ಟನ. ನಿಂಬೆ ಹಣ್ಣು ನಮ್ದು, ಹೆಚ್ಚಿದ್ದು ನಾವು. ಆಮೇಲೆ ಅದರಿಂದ ಏನ್ ಬರುತ್ತೆ? ರಕ್ತನೂ ಕೂಡ ಬರುತ್ತೆ. ಆಮೇಲೆ ನಾವೇ ಹೇಳ್ತೀವಿ, ಓ ಬಾಬಾನ ಹತ್ರ ಹೋಗಿದ್ವಿ, ಆ ಬಾಬಾ ಮಾಡಿಸಿಟ್ಬಿಟ್ಟಿದ್ದ. ಹೆಂಗ್ ಇದು ಸಾರಿ, ಬಾಬಾನ ಹತ್ರ ಹೋಗಿದ್ವಿ, ನಮಗ್ ಮಾಡಿಸಿಟ್ಬಿಟ್ಟಾರಂತ. ಹೆಂಗ್ ಗೊತ್ತಂದ್ರೆ, ನಾವ ನಿಂಬೆ ಹಣ್ಣು ಓದಿವಿ, ನಾವ ಹೆಚ್ಚಿವಿ, ಹೆಚ್ಚಿದಾಗ ರಕ್ತ ಸೋರ್ತಿ. ಅದ್ರ ಆ ರಕ್ತ ಸೋರಿದ್ದಕ್ಕ ಬಾಬಾ ಏನಂದ, ನಿಮ್ಗ್ ಮಾಡಿಸಿಟ್ಟಾರ ಅಂದ. ಹೌದಾ? ನಂಬ್ತೀವ ಇಲ್ಲ? ಯಾಕಂದ್ರೆ ನಿಂಬೆ ಹಣ್ಣನ್ನು ನಾವು ಒಯ್ದಿವಿ, ನಾವೇ ಹೆಚ್ಚಿವಿ, ಇದರಲ್ಲಿ ರಕ್ತ ಬಂದಿದೆ. ರಕ್ತ ಬಂದೈತೆ ಅಂದ್ರೆ ನಮ್ಗೆ ಆಶ್ಚರ್ಯ ಆಗುತ್ತಾ ಇಲ್ಲ? ನಮ್ಮ ನಿಂಬೆ ಹಣ್ಣಾಗ ಚಾಕುನು ಕೂಡ, ಆದ್ರೆ ಚಾಕುನು ತಗೊಂಡು ಹೋಗಕ್ ಆಗೋದಿಲ್ಲಲ್ಲ, ಅವರೇ ಕೊಟ್ಟಿರ್ತಾರ. ಹಾಗಾದ್ರೆ ಏನಿದು ನಿಜವಾಗ್ಲೂ ಪವಾಡನ ಇದು? ನಿಜವಾಗ್ಲೂ ನಮ್ಗೆ ಮಾಡಿಸಿಟ್ಟಾರ? ಹಾಗಾದ್ರೆ ಏನಾಗಿರ್ತತೆ ಅಂದ್ರೆ, ಇದನ್ನ ಕೂಡ ಇಲ್ಲ, ಅದನ್ನು ಕೂಡ ಇದನ್ನ ಮಾಡಿದ್ದೆ, ಆದ್ರೆ ಈಗ ಬಂದಾಗ ತೊಳೆದೆ ಅದನ್ನ, ತೊಳೆದಾಗ ಇದು ಹೋಯ್ತು. ಏನಂದ್ರೆ ಇದನ್ನ ನೀವು ಕೂಡ ಮಾಡಬಹುದು. ಮನಿಗೆ ಹೋಗಿ ದಾಸವಾಳ ಹೂವು, ದಾಸವಾಳ ಹೂವಿನ ರಸನ ಎದಕ್ ಹತ್ರಿ? ಚಾಕು ಕತ್ರಿ. ದಾಸವಾಳ ಹೂವಿನ ರಸನ ಚಾಕು ಕತ್ರಿ, ಚಾಕು ಕಚ್ಚಿ ಒಣಗಿಸ್ರಿ. ಒಣಗಿಸಿ ನಂತರ ನಿಂಬೆ ಹಣ್ಣನ್ನ ಹೆಚ್ಚ್ರಿ. ನಿಂಬೆ ಹಣ್ಣನ್ನ ಹೆಚ್ಚಿದಾಗ ಅದು ಏನಾಗುತ್ತೆ? ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ನೈಸ ನಿಮ್ಮ ಇದು ಆ ದಾಸವಾಳ ಹೂವನ್ನ ನೈಸರ್ಗಿಕ ಈ ಒಂದು ವೇದಿಕೆಯಲ್ಲಿ ನಾನು ಕೆಲವೊಂದಿಷ್ಟು ಪವಾಡಗಳನ್ನ ನಿಮ್ಮ ಮುಂದೆ ಬಯಲು ಮಾಡ್ತಾ ಇದ್ದೀನಿ. ಏನಂದ್ರೆ, ಈ ಒಂದು ಕಾರ್ಯಕ್ರಮವನ್ನ ನಾವು ಈ ಒಂದು ಕಾರ್ಯಕ್ರಮವನ್ನ ನಾವು ಆ ಯಾವ್ದೋ ಇಲ್ಲಿ ಅಗ್ನಿಕುಂಡ ಅಂತ ಮಾಡಿವಿ. ಅಗ್ನಿಕುಂಡ ಏನೋ ಸರ್, ಒಂದಿಷ್ಟು ಮಣ್ಣು ಹಾಕಿರಿ, ಅದ್ರಾಗ ಒಂದ್ ತಟ್ಟೆ ಇಟ್ಟಾಗ ಕೊಟ್ಟು ಮಣ್ಣು ಹಾಕಿರಿ, ಒಂದಿಷ್ಟು ಎಲೆ ಹಾಕಿರಿ, ಅದೇನೋ ಅಗ್ನಿಕುಂಡ ಆಗುತ್ತೆ ಅನ್ರಿ.